Hello ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಬರ್ಡೇ ವ್ಲಾಗ್ ಆಗಿರತ್ತೆ. ಆ್ಯಂಡ್ ವಿಡಿಯೋನ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ ವ್ಲಾಗನ್ನು ಶುರು ಮಾಡೋಣ. ನನ್ನ ಬರ್ಡೇ ಹಿಂದಿನ ದಿನ ಅಂದರೆ ಜಾನ್ವರಿ ಟ್ವೆಂಟಿ ಏಯ್ತ್ ಬಂದು ಶಾಪಿಂಗ್ ಹೋಗೋಣ ಅಂಥೇಳಿ ಬಟ್ಟೆ ತೊಗೊಬರೋಣ ಅಂಥೇಳಿ ಹೋಗಿದ್ವಿ. ಆ್ಯಕ್ಚುಲಿ ನಾನು ಬಟ್ಟೆ ಒಂದು ತೊಗೊಂಡು ಇಟ್ಕೊಂಡಿದ್ದೆ. ನಾನು ಹಾಕ್ಕೊಂಡಿದ್ನಲ್ಲ ಮ್ಯಾಕ್ಸಿ ನನ್ನ ಬರ್ಡೇ ದಿವಸ, ಯಾರೆಲ್ಲ ನೋಡಿದ್ರೋ ಅವ್ರಿಗೆ ಗೊತ್ತಿರುತ್ತೆ. ಅದನ್ನು ತಕ್ಕೊಂಡು ಇಟ್ಕೊಂಡಿದ್ದೆ. ಬಟ್ ಅದು ಆದರೂ ಕೂಡ ಇನ್ನೊಂದು ತೆಗೆಸ್ಕೊಳ್ಳೋಣ ಅಂಥೇಳಿ ಅವ್ರನ್ನ ಕರ್ಕೊಂಡು ಹೋಗಿದ್ದೆ. ಪಾಪ ಅವರು ಏನೂ ಮಾತಾಡಿಲ್ಲ, ಕರ್ಕೊಂಡು ಹೋಗಿದ್ರು. ನಮ್ಮ ಚಿನ್ನಿ ನೋಡಿದ್ರೆ ಮಮ್ಮ ಇದು ತಗೋ ಅದು ತಗೋ ಅಂತ ಅಂದ್ಬಿಟ್ಟು ಫ್ರಾಕ್ಗಳು, ಚಿಕ್ಕ ಚಿಕ್ಕ ಫ್ರಾಕ್ಗಳನ್ನೆಲ್ಲ ತೋರಿಸ್ತಿದ್ಲು. ನನಗೆ ಆ ಥರ ಎಲ್ಲ ಹಾಕ್ಕೊಂಡು ಅಭ್ಯಾಸ ಅಂತೂ ಖಂಡಿತ ಇಲ್ಲ.
ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ಒಂದು ಪ್ರಾಡಕ್ಟ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ, ನಾನು ತುಂಬ ಸತಿ ಇವರ ಬ್ರ್ಯಾಂಡಿನ ಬಗ್ಗೆ ಆಗಿರ್ಬೋದು ಅಥವಾ ಪ್ರಾಡಕ್ಟಿನ ಬಗ್ಗೆ ಆಗಿರ್ಬೋದು ನಾನು ಕೂಡ ಸ್ವತಃ ಟ್ರೈ ಮಾಡಿ ತುಂಬಾನೇ ಇಷ್ಟಪಟ್ಟು ನನಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿನೇ ವರ್ಕ್ ಆಗಿದೆ. ಆ್ಯಂಡ್ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ, ಮತ್ತೆ ಹೊಸ ಕಿಟ್ಟನ್ನು ತೊಗೊಂಡೆ, ಹಾಗಾಗಿ ನಾನು ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಇದು ಬಂದು Cureskin ಅವರ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಆಗಿರುತ್ತೆ. ಆ್ಯಂಡ್ ಇದು ನನ್ನ ಪ್ರಾಬಬ್ಲಿ ಒಂದು ಫೋರ್ತ್ ಆರ್ ಫಿಫ್ತ್ ಕಿಟ್ ಇರ್ಬೋದು ಅಂತ ಅನ್ಸುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಯೂಸ್ ಮಾಡೋದು ಮತ್ತು ಹೇಮಂತ್ ಅವ್ರು ಯೂಸ್ ಮಾಡೋದು ಸನ್ಸ್ಕ್ರೀನ್ ಆಗಿರ್ಬೋದು ಅಥವಾ ಫೇಸ್ ವಾಶಸ್ ಆಗಿರ್ಬೋದು, ಆಲ್ಟರ್ನೇಟ್ ಮಾಡ್ತಾ ಇರ್ತೀನಿ, ಇಲ್ಲ ಅಂತ ಹೇಳಲ್ಲ. ಬಟ್ ಆದರೆ almost one and half ಇಯರಿಂದ ನಾನು ಯೂಸ್ ಮಾಡ್ತಾ ಇರೋದು Cureskin ಅವರ ಸನ್ಸ್ಕ್ರೀನ್ ಆ್ಯಂಡ್ ಫೇಸ್ ವಾಶ್ ಅಂತ ಹೇಳ್ಬೋದು. ಆಲ್ಟರ್ನೇಟ್ ಇರುತ್ತೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆ್ಯಂಡ್ ನಾನು ಖುದ್ದಾಗಿ ಪರ್ಟಿಕ್ಯುಲರ್ ಆಗಿ ಒಂದು ಯೂಸ್ ಮಾಡ್ತೀನಿ ಅಂತಂದರೆ ಯಾವುದೂ ಇಲ್ಲದೆ ಇದ್ದಾಗ ನಾನು ಹೋಗೋದೆ sunscreen sunscreen and face wash ಬಂದು Cureskin. I loved it. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ತುಂಬ ಜನ ಕಾಮೆಂಟ್ ಸೆಕ್ಷನಲ್ಲಿ ಕೇಳ್ತಿರ್ತೀರ, ಅಕ್ಕ ಇದು ನಿಜವಾಗ್ಲೂ ವರ್ಕ್ ಆಗುತ್ತಾ ಈ ಕಿಟ್ಟು, ಸುಮ್ಮನೆ ಕಾಸು ವೇಸ್ಟ್ ಆಗುತ್ತಲ್ವಾ, ಹೇಳಿ ಏನು ಎತ್ತ ಅಂತ ಹೇಳ್ಬಿಟ್ಟು ಭಯ ಪಡೋ ಅವಶ್ಯಕತೆ ಏನಿಲ್ಲ. Because ಇದನ್ನ ನಾವು ಮನೇಲೇ ಕುತ್ಕೊಂಡು ಪ್ಲೇಸ್ಟೋರ್ ಅಥವಾ ಆ್ಯಪ್ ಸ್ಟೋರ್ ಎಲ್ಲಿ ಬೇಕಾದರೂ Cureskin ಅವರ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬಹುದು. ಡೌನ್ಲೋಡ್ ಆಗಿ ನೀವು ಜಸ್ಟ್ ಅದಕ್ಕೆ ನಂಬರ್ ಹಾಕಿ ಲಾಗಿನ್ ಆಗಬೇಕಾಗುತ್ತೆ.
ಲಾಗಿನ್ ಆದ ನಂತರ ನಿಮಗೆ ಹೇರ್ ರಿಲೇಟೆಡ್ ಪ್ರಾಬ್ಲಮ್ ಇದೆಯಾ, ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ ಇದೆಯಾ ಅಂತ ಕ್ವೆಶನ್ಸ್ನ ಕೇಳ್ತಾರೆ. ನಿಮಗೆ ಹೇರ್ ಆದರೆ ಹೇರ್ಗೆ ಹೋಗ್ಬೋದು, ಸ್ಕಿನ್ ಆದರೆ ಸ್ಕಿನ್ಗೆ ಹೋಗ್ಬೋದು. ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಅಂತ ಹೇಳಿ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಬಂದು ಖುದ್ದಾಗಿ ನಮಗೆ ಪರ್ಸ್ನಲಿ ಒಂದು ಡರ್ಮಟಾಲಜಿಸ್ಟ್ ಟೆಕ್ಸ್ಟ್ ಮಾಡ್ತಾರೆ, ಅಂದರೆ ಮೆಸೇಜ್ ಮಾಡ್ತಾರೆ, ಓಕೆನಾ? ಒಂದು ಸ್ಮಾಲ್ ಚಾಟ್ ಇರುತ್ತೆ, ಏನು ಬೇಸಿಕ್ ಸಿಂಪಲ್ ಬೇಸಿಕ್ ಕ್ವೆಶನ್ಸ್ ಆಗಿರುತ್ತೆ. ನೀವು ಬ್ರೆಸ್ಟ್ ಫೀಡಿಂಗ್ ಮಾಮ ಅಥವಾ ಏನಾದರೂ ಸಪ್ಲಿಮೆಂಟ್ಸ್ ತಗೋತಾ ಇದ್ದೀರಾ ಅಥವಾ ಪ್ರೆಗ್ನೆನ್ಸಿನ ಅಂತ, ನಮ್ಮ ಪೀರಿಯಡ್ ನಾರ್ಮಲ್ ಇದೆಯಾ, ಎಲ್ಲಾನು ಈ ಥರ ಬೇಸಿಕ್ ಸಾರಿ ಬೇಸಿಕ್ ಥಿಂಗ್ಸನ್ನು ನಮಗೆ ಏನಾಗ್ತದೆ ಅನ್ನೋದನ್ನ ಅವರು ಚಾಟ್ ಮೂಲಕ ಅವರು ಕೇಳ್ಕೊತಾರೆ. ನಾವು ಅದಕ್ಕೆ ಎಲ್ಲಾನು ರಿಪ್ಲೈ ಮಾಡ್ತಾ ಹೋಗ್ಬೇಕಾಗುತ್ತೆ. ನೆಕ್ಸ್ಟ್ ಬಂದು ಅವ್ರು ಕೇಳೋದು ನಮ್ಮ ಫ್ರಂಟ್ ಪೋರ್ಷನ್ ಫೋಟೋ ಮತ್ತು side pose photo, so that ಏನೆಲ್ಲ ಪ್ರಾಬ್ಲಮ್ಸ್ ಇದೆ ಅಂತ ಹೇಳಿ ಅವರು ಐಡೆಂಟಿಫೈ ಮಾಡೋಕ್ಕೋಸ್ಕರ ಅವ್ರು ಹೇಳ್ತಾರೆ ಇಂತಿಂಥದ್ದು ಆಗಿದೆ ನಿಮ್ಮ ಮುಖಕ್ಕೆ ಅಂತ ಹೇಳ್ಬಿಟ್ಟು ನಮಗೆ ಅಂತ ಪರ್ಸ್ನಲಿ ಒಂದು ಕಿಟ್ಟನ್ನ ತಯಾರು ಮಾಡ್ತಾರೆ ಜಸ್ಟ್ ಒಂದು ಟೂ ಮಿನಿಟ್ಸಲ್ಲಿ. ಏನಕ್ಕೆ ಇಷ್ಟು ಪ್ರೊಸೆಸ್ ಇದೆ ಅಂತಂದರೆ, ನನ್ನ ಸ್ಕಿನ್ ಟೈಮ್ ಟೈಪ್ ಬಂದು ಒಂದೇ ಥರ ಇರಲ್ಲ, ನಿಮ್ಮ ಸ್ಕಿನ್ ಟೈಪ್ ಒಂದೇ ಥರ ಇರಲ್ಲ, ಎಲ್ಲರಿಗೂ ಬೇರೆ ಬೇರೆ ಥರ ಸ್ಕಿನ್ ಟೈಪ್ ಇರುತ್ತೆ. ಸೊ that ಅವರು ಎಲ್ಲರಿಗೂ ಒಂದೇ ಪ್ರಾಡಕ್ಟನ್ನು ಡಂಪ್ ಮಾಡಲ್ಲ, ಅವರು ಸಪ್ರೇಟಾಗಿ ಒಂದೊಂದು ಕಿಟ್ಟನ್ನು ತಯಾರು ಮಾಡಿ. ನನಗೆ ಈಗ ಫೋರ್ ಪ್ರಾಡಕ್ಟ್ಸ್ ಬಂದಿದೆ, ಓಪನ್ ಮಾಡಿ ತೋರಿಸ್ತೀನಿ. ನನಗೆ ಈಗ ಫೋರ್ ಪ್ರಾಡಕ್ಟ್ಸ್ ಬಂದಿದೆ. ಸನ್ಸ್ಕ್ರೀನ್, ಫೇಸ್ ವಾಶ್, ಒಂದು ಹೈಡ್ರೇಟ್ ಹೈಡ್ರೇಟಿಂಗ್ ಜೆಲ್ ಬಂದಿದೆ ಆ್ಯಂಡ್ ಇನ್ನೊಂದು ಸ್ಪಾಟ್ ಕ್ರೀಮ್ ಬಂದಿದೆ. ಆ್ಯಕ್ಚುಲಿ ನೋಡಿ, ಇವರೇ ನನಗೆ ಸಜೆಸ್ಟ್ ಮಾಡುವಂಥ ಡಾಕ್ಟರ್, ನನ್ನ ನನ್ನ ಕನ್ಸಲ್ಟ್ ಮಾಡ್ತಿರುವಂತಹ ಡಾಕ್ಟರ್ ಅವರು. ಅದು ಅಲ್ಲದೆ ಚಾಟ್ ಮಾಡಿ ಪ್ರಾಡಕ್ಟ್ಸನ್ನು ಕೊಟ್ಟು ಬಿಟ್ಬಿಡಲ್ಲ, ಆಗಾಗ ಅವರು ನಮಗೆ ಕ್ವರಿ ಮಾಡ್ತಾ ಇರ್ತಾರೆ, ಕಾಲ್ ಮಾಡಿ ಕೇಳ್ತಾರೆ ಏನಾಗ್ತಿದೆ, ಈ ಪ್ರಾಡಕ್ಟ್ ವರ್ಕ್ ಆಗ್ತಿದೆಯಾ ನಿಮಗೆ, ಏನಾದರೂ ಪ್ರೊಸೆಸ್ ಇದೆಯಾ, ಏನು ಏನಾಗ್ತದೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದನ್ನು ಅವ್ರು ಕೇಳ್ತಾರೆ. ಅದು ನನ್ನ ಫೇವ್ರೆಟ್ ಪಾಯಿಂಟ್ ಇದರಲ್ಲಿ. ಆ್ಯಂಡ್ ಇದರಲ್ಲೇ ನಮಗೆ ಒಂದು ಡಯಟ್ ಚಾರ್ಟನ್ನು ಕೂಡ ಕೊಡ್ತಾರೆ, ಸೊ that ನಮ್ಮ ಸ್ಕಿನ್ ಅಂಡ್ ಹೇರ್ನ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು ಅನ್ನೋ ಕಾರಣಕ್ಕೋಸ್ಕರ. ಇನ್ನೊಂದು ಕ್ವೆಶನ್ ಏನಪ್ಪ ಬರುತ್ತೆ, ಈ kit around thousand three hundred ಇಂದ ಫೋರ್ ಹಂಡ್ರೆಡ್ ಆಗ್ಬಹುದು. ಅಂಡ್ ಬೇರೆ ಒಂದೆರಡು ಪ್ರಾಡಕ್ಟ್ ಎಕ್ಸ್ಟ್ರಾ ಆಗಿರೋರಿಗೆ ಒಂದು ಸ್ವಲ್ಪ ಜಾಸ್ತಿ ಆಗ್ಬೋದು, ಅಥವಾ ಇನ್ನು ನನಗಿಂತ ಇನ್ನೊಂದು ಸ್ವಲ್ಪ ಕಡಿಮೆನೂ ಆಗಬಹುದು. ಇದರಲ್ಲಿ ನಮಗೆ product charges, doctor consultation charges ಎಲ್ಲಾನು ಕೂಡ ಇದರಲ್ಲೇ, ಯಾವುದೇ ರೀತಿಯಾದಂಥ ಡೆಲಿವರಿ ಚಾರ್ಜಸ್ಸು ಇರಲ್ಲ, ಎಲ್ಲಾನು ಕೂಡ ಇದರಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. ಸೊ that very easy ಅಲ್ವಾ, ಮನೆಯಿಂದ ಆಚೆ ಹೋಗಿ ನಾವು ಡಾಕ್ಟರ್ನ ಮೀಟ್ ಮಾಡಿ ಅವ್ರನ್ನ ಕೇಳಿ ಅದೊಂದು ದಿವಸ ಎಲ್ಲ ವೇಸ್ಟ್ ಆಗುತ್ತೆ. ಸೊ that ಯಾರಿಗೆಲ್ಲ ಟೈಮ್ ಇಲ್ಲ ಅಥವಾ ಆಚೆ ಹೋಗೋಕ್ಕಾಗಲ್ಲ ಅಂತ ಹೇಳೋರು ನೀವು ಈ ತರ Cureskin app ನ ಡೌನ್ಲೋಡ್ ಮಾಡಿಕೊಂಡು ನೀವು ಚೆಕ್ಔಟ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ಟ್ರಸ್ಟ್ ಮೀ, ತುಂಬಾ ಚೆನ್ನಾಗಿದೆ. ಕೆಲವೊಬ್ಬರಿಗೆ ವರ್ಕ್ ಆಗದೆ ಇರ್ಬೋದು, ಕೆಲವೊಬ್ಬರಿಗೆ ತುಂಬಾ ಚೆನ್ನಾಗಿ ವರ್ಕ್ ಆಗ್ಬೋದು. ನನ್ನ ಸೈಡ್ ಅಂತ ಬಂದಾಗ ತುಂಬಾನೇ ಚೆನ್ನಾಗಿ ವರ್ಕ್ ಆಗಿದೆ and hundred percent recommendable product ಇದು.
ನೀವೇನಾದರೂ ಪ್ರಾಡಕ್ಟನ್ನು ತೊಗೋಬೇಕು ಅಂತಿದ್ರೆ ನಾನಿಲ್ಲಿ ಡಿಸ್ಪ್ಲೇ ಮಾಡ್ತಿರುವಂಥ ಕೂಪನ್ ಕೋಡನ್ನು ಬಳಸಿದ್ರೆ ನಿಮಗೆ ಇನ್ಸ್ಟೆಂಟಾಗಿ ತ್ರೀ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಸಿಗುತ್ತೆ.
ಕಾಮೆಂಟ್ ಸೆಕ್ಷನಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಬಹುದು. ನಮ್ಮ ಊರ ಪಕ್ಕದಲ್ಲೇ ಒಂದು ಝೂಡಿಯೋ ಆಗಿದೆ, ಅಲ್ಲೋಗಿ ಚೆಕ್ ಮಾಡ್ಕೊಬರೋಣ ಅಂತ ಹೋಗಿದ್ವಿ. ಬಟ್ ಆದರೆ ನನಗೆ ಸೂಟ್ ಆಗೋ ಥರ ನಾನು ಹಾಕ್ಕೊಳ್ಳೋ ನನ್ನ ಟೇಸ್ಟ್ ಪ್ರಕಾರ ನನಗೆ ಯಾವುದು ಇಷ್ಟ ಆಗಲಿಲ್ಲ. ತುಂಬಾ ಪಾಶಾಗಿ ಸ್ಟೈಲಿಶಾಗಿ ಆ ಥರ ಇತ್ತು. ನಂಗೆ ಆ ಥರ ಎಲ್ಲ ಮ್ಯಾನೇಜ್ ಮಾಡೋಕ್ಕೆ ನಂಗೆ ಖಂಡಿತವಾಗ್ಲೂ ಆಗಲ್ಲ. ಸರಿ ಟ್ರೆಂಡ್ಸ್ ಅಥವಾ ಮ್ಯಾಕ್ಸ್ಗೆ ಹೋಗೋಣ ಅಂತ ಹೇಳಿಬಿಟ್ಟು ಓರಿಯನ್ ಅಪ್ ಟೌನ್ಗೆ ಕರ್ಕೊಂಡು ಹೋಗಿದ್ದೆ. ಹೋಗ್ಬಿಟ್ಟು ನೋಡಿದ್ರೆ ಅದರಲ್ಲೂ ಕೂಡ ಏನು ಆ ಥರ ಕಲೆಕ್ಷನ್ಸ್ ಇರಲಿಲ್ಲ. ಸರಿ ಆಯಿತು, ಇದರಲ್ಲೇ ಒಂದು ಯಾವುದಾದ್ರೂ ಪಿಕ್ ಮಾಡ್ಕೊಳ್ಳೋಣ ಅಂಥೇಳಿ ಮ್ಯಾಕ್ಸಲ್ಲಿ ಫೈನಲಿ ಪಿಕ್ ಮಾಡಿಕೊಂಡೆ. ಇದೊಂದು ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದಾಳೆ ಇವಳು. ಇಲ್ಲಿ ಬಂದಾಗಲೆಲ್ಲ ಒಂದು ರೌಂಡ್ ಕಾರಲ್ಲಿ ಓಡಾಡಬೇಕು, ಅವ್ರ ಪಪ್ಪ ಬೇರೆ ಕಾರ್ ಕೊಡಿಸ್ಬೇಕು ಮಗುಗೆ ಅಂತ ಹೇಳ್ತಿದ್ರೆ ಸುಮ್ಮನೆ ವೇಸ್ಟ್ ಆಫ್ ಮನಿ ಅಂತ ನಂಗೆ ಅನ್ಸುತ್ತೆ ಇದೆಲ್ಲ. ಏ ವಿಡಿಯೋ ಮಾಡ್ತಾ ಇದ್ಯಾ? ಫೋಟೋ ತೆಗ್ದು ನನ್ನಮ್ಮ ನೀನು.
ಹಾಯ್ ಮಚ್ಚಿ,
ಹಾಯ್. ಕೀಟೆ ಮಾಡ್ತಾಳೆ, ಕೀಟೆ. ಓಯ್ ಓಯ್.
ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ಮಾಡ. ಅದಕ್ಕೆ ಕುಚ ಐಸ್ ಕ್ರೀಮ್ ತಗೊಂಬತ್ತಾರೆ. ಕುಚ ಇಲ್ಲೇ ಕುಚ, ಅಲ್ಲೇ ಕುಚ, ಇಲ್ಲೇ ಕೆಳ ಕುಚ, ಕೆಳ ಕುಚ ನಿಂತ್ಕರೆ ಬಿದ್ದೋದದ.
ನಮ್ಮ ಶುಕಿ ಅಂತೂ ಅದು ತಿಂತಾಳೆ, ಇದು ತಿಂತಾಳೆ, ಜ್ಯೂಸು ಕುಡಿದ್ಲು ಕುಡಿದ್ಲು ಕುಡಿದ್ಲು. ಅದ್ರಲ್ಲಿ ಬೇರೆ ನನ್ಗೆ I ice cream ನೋಡಿ ತುಂಬಾ ಆಸೆ ಆಗ್ಬಿಡ್ತು. ಸರಿ ಒಂದು ಐಸ್ ಕ್ರೀಮ್ ತೊಗೊಳ್ಳೋಣ ಅಂತೇಳಿ ತೊಗೊಂಡು ಬಂದೆ. ಆಮೇಲೆ ನೋಡಿದ್ರೆ ನನ್ನ ಮಗಳ ಹತ್ರ ತಿನ್ನೋಕ್ಕಾದರೂ ಆಗುತ್ತಾ? ಅವಳು ತಿಂದು ಏನೇನೋ ಮಾಡಿ ಅದು ಎಲ್ಲ ಕ್ಲೀನಾಗಿ ನೆನ್ಪಿಟ್ಕೊಂಡಿದ್ದಾಳೆ. ಇಲ್ಲೋದ್ಮೇಲೆ ಟ್ರೈನಲ್ಲಿ ಆಡಬೇಕು, ಕೆಳಗಡೆ ಕಾರಲ್ಲಿ ಆಡಬೇಕು, ಇಲ್ಲಿ ಏನಾದರೂ ತಿನ್ನಬೇಕು, ಇಲ್ಲಿ ಬಟ್ಟೆ ತೊಗೊಬೇಕು ಅಂತ ಕ್ಲೀನಾಗಿ ಅವಳಿಗೆ ಇವಾಗ ಗೊತ್ತಾಗ್ಬಿಟ್ಟಿದೆ. ಅವಳಿಗೆ ಆ ಟ್ರೈನಲ್ಲಿ ಆಡ್ಸೋ ತನಕ ಬಿಟ್ಟಿಲ್ಲ. ಆಮೇಲೆ ಅಲ್ಲೂ ಕೂಡ ಆಟ ಆಡ್ಕೊಂಡು ಬಲೂನ್ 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 ಅಂತ ಬಲೂನ್ ತೊಗೊಂಡು ಅವಳು ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದಾಳೆ ಟ್ರೈನಲ್ಲಿ. ಆಮೇಲೆ ಮನೆಗೆ ಬಂದಮೇಲೆ ಅವಳಿಗೆ ನೆನಪಾಯಿತು, ನಾನು ಬಲೂನ್ ಇಟ್ಕೊಂಡಿದ್ನಲ್ಲ ಕೈಯಲ್ಲಿ, ಏನಾಯಿತು, ಬಲೂನ್ ಕೊಡು ಮಮ್ಮ, ಬಲೂನ್ ಕೊಡು ಅಂತಂದ್ಲು. ಬಿಟ್ಬಿಟ್ಟು ಬಂದಿದ್ಯಾ ರಾಣಿ ಅಂಥೇಳಿ ಆಮೇಲೆ ಸಮಾಧಾನ ಮಾಡಿಬಿಟ್ಟು ಹೆಂಗೋ ಮಾಡಿ ಸಮಾಧಾನ ಮಾಡಿದೆ. ಫೈನಲಿ ಹೋಗಬೇಕಾದ್ರೆ ಅವ್ರ ಪಪ್ಪಂಗೆ ಒಂದು ಕಿಸಿ ಕೊಡೋದು, ಮಮ್ಮಗೆ ಒಂದು ಡಿಶುಮ್ ಕೊಡೋದು ತಲೆಯಲ್ಲಿ. ಅವ್ರ ಪಪ್ಪಂಗೆ ಮಾತ್ರ ಕಿಸಿ ಅಂತೆ, ಮಮ್ಮಗೆ ಡಿಶುಮ್ ಅಂತೆ, ಏನೇನೋ ಮಾಡ್ತಿರ್ತಾಳೆ. ಬಟ್ ಆದರೆ ಅವ್ರ ಪಪ್ಪನಂತೂ ಜಾಸ್ತಿ ಅಂದರೆ ವಿಪರೀತ ಜಾಸ್ತಿ ಹಚ್ಕೊಂಬಿಟ್ಟಿದ್ದಾಳೆ ಅವಳು. ನಾನೆಲ್ಲ ನೋಡೋದು, ಎಲ್ಲ ಪ್ರತಿಯೊಂದು ಮಾಡೋದು ನಾನು, ಆದರೆ ಇಷ್ಟ ಬಂದು ಅವರಪ್ಪ. ಹಿಂದಿನ ವ್ಲಾಗಲ್ಲಿ ಹೇಳಿದ್ನಲ್ಲ ನಾನು ಮಿರರ್ ಆರ್ಡರ್ ಕೊಡಬೇಕು ಅಂತ ಹೇಳಿ, ಕೊಟ್ಬಿಟ್ಟು ಬಂದಿದ್ದೀನಿ ಅಂತೇಳಿ. ಫೈನಲಿ ಬಂತು. ಒಂದು ಟೂ ಡೇಸ್ ಟೈಮ್ ತೊಗೊಂಡ್ರು ಅಷ್ಟೇನೆ. ಈ ಕಬರ್ಡ್ ಸ್ಪೇಸಲ್ಲಿ ಇಲ್ಲಿ ಬ್ಯಾಕ್ ಸೈಡ್ ಬಂದು ಇಲ್ಲಿ ಖಾಲಿ ಇತ್ತು. ಸರಿ ಇಲ್ಲಿ ಕನ್ನಡಿ ಫಿಕ್ಸ್ ಮಾಡಿಬಿಡೋಣ, ಸೊ that ಅವಾಗ ನಾವು ರೆಡಿ ಆಗೋಕ್ಕೆಲ್ಲ ಚೆನ್ನಾಗಿರುತ್ತೆ. ಇಲ್ಲಿ ಸ್ಟ್ಯಾಂಡ್ ಥರ ಬರುತ್ತಲ್ಲ, ಆ ಮಿರರ್ ತೊಗೊಳ್ಳೋಣ ಅಂತಿದ್ದೆ, ಬೇಡ ಜಾಗ ವೇಸ್ಟ್ ಅಂದ್ಬಿಟ್ಟು ಈ ರೀತಿ ಫೈನಲೈಸ್ ಮಾಡಿದೆ ನಾನು. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ ಕನ್ನಡಿ ಅಂತೂ, ನಂಗೆ ತುಂಬಾ ಖುಷಿ ಆಯಿತು.
ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ಓಕೆನಾ? ನನಗಂತೂ ಪರ್ಸ್ನಲಿ ತುಂಬಾ ಖುಷಿ ಆಯಿತು. ನಾನು ತುಂಬ ದಿವಸದಿಂದ ಈ ರೀತಿ ಮಾಡಿಸ್ಕೋಬೇಕು ಅಂತಿದ್ದೆ. ಅಂದರೆ ಕನ್ನಡಿ ಒಂದು ನಾನು ಫುಲ್ ಲೆಂತ್ ಬೀಳೋ ಥರ ಕನ್ನಡಿ ಬೇಕು, ಹೇಮಂತ್ ಅವ್ರು ನಿಂತ್ಕೊಂಡ್ರು ಕೂಡ ಅವರ ಇಟ್ಟಿಗೂ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದು ನನ್ನ ತಲೆಯಲ್ಲಿತ್ತು. ಹಾಗಾಗಿ ಫೈನಲಿ ಡ್ರೀಮ್ ಕಮ್ ಟ್ರೂ ಥರ ಇದನ್ನು ಮಾಡಿಸ್ಕೊಂಡೆ. ಚಿಕ್ಕ ಚಿಕ್ಕ ವಿಷಯದಲ್ಲೇ ಖುಷಿ ಪಡಬೇಕು ಅನ್ನೋ ಅನ್ನೋದು ಇದಕ್ಕೆ ಅಂತಂತ ನನಗೆ ಇದನ್ನು ಮಾಡಿಸ್ದಾಗ್ಲೇ ನಂಗೆ ಗೊತ್ತಾಗಿದ್ದು. ತುಂಬಾ ಖುಷಿ ಆಯಿತು. ಯಾವಾಗ ನನ್ನ ಮುಖ ಹಿಂಗೆ ಹತ್ರದಿಂದ ನೋಡಿಕೊಂಡು ಫುಲ್ ಹಿಂಗೆ ಡ್ರೆಸ್ ಹಾಕೊಂಡಾಗ ಹಿಂಗೆ ಫುಲ್ ನೋಡಿ ಎಷ್ಟೋ ದಿವಸ ಎಷ್ಟೋ ವರ್ಷ ಆಗೋಯ್ತು. ನಮ್ಮ ಮನೆಗೆ ಹೋದರೆ ಮಾತ್ರ ನೋಡ್ಕೋತಿದ್ದೆ. ಆ್ಯಂಡ್ ಈಗ ಇಲ್ಲೂ ಕೂಡ ರೆಡಿ ಮಾಡಿಸ್ಕೊಬಿಟ್ಟೆ. ನಂಗೆ ಅದೇ ಖುಷಿ. ನಾನು ಏನೋ ಲೈಟಿಂಗ್ ಎಲ್ಲ ಏನು ಬೇಡ ನನಗೆ. ಲೈಟಿಂಗ್ಗೆ ಹೇಳಿದ್ನಲ್ಲ ನಾನು, ಏಯ್ಟ್ ತೌಸಂಡ್ ಚೇಂಜ್ ಸಮಥಿಂಗ್ ಹೇಳಿದ್ರು. ನನಗೆ ಬೇಡ, ಜಸ್ಟ್ ಪ್ಲೇನ್ ಸಾಕು ಅಂತ ಹೇಳಿ ಪ್ಲೇನ್ ಡಿಸೈಡ್ ಮಾಡಿದೆ. ನನಗಂತೂ ನನ್ನ ಬರ್ಡೇ ದಿವಸ ಇದೊಂದು ಬೆಸ್ಟ್ ಗಿಫ್ಟ್ ಅಂತ ನಂಗೆ ಅನ್ನಿಸ್ತು. ನಂಗೆ ತುಂಬಾ ಖುಷಿ ಆಯಿತು. ನನ್ನ ಪೂರ್ತಿ ಔಟ್ಫಿಟ್ಟನ್ನು ನೋಡಿಕೊಂಡು ನಾನು ಇಲ್ಲಿ ರೆಡಿ ಆದಾಗಲೆಲ್ಲನೂ ಅಷ್ಟೇ, ಒಂದೇ ಒಂದು ದಿವಸನೂ ಕೂಡ ನೋಡಿಕೊಂಡೇ ಇಲ್ಲ ನಾನು. ಹೆಂಗಂದರೆ ಹಂಗೆ ರೆಡಿ ಆಗೋದು ಹೋಗೋದು ಇದೇ ಆಗಿಬಿಟ್ಟಿತ್ತು ನನ್ನ ಕತೆ. ಆ್ಯಂಡ್ ಫೈನಲಿ ನನಗೆ ತುಂಬ ಅಂದರೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ಪರ್ಸ್ನಲಿ ನಾನು ಹೇಗೆ ಅಂತಂದರೆ, ಮುಂಚೆ ಎಲ್ಲ ಕನ್ನಡಿ ಜೊತೆ ಮಾತಾಡೋದು, ನಾವು ನಮ್ಮನ್ನು ನಾವು ಮೋಟಿವೇಟ್ ಮಾಡ್ಕೋಬೇಕಾದ್ರೆ ನಮ್ಮ ಜೊತೆ ನಾವು ಮಾಡ್ಕೊ ಮಾತಾಡ್ಕೋಬೇಕು ಅಂತ ಹೇಳ್ತಿದ್ರು. ಅದನ್ನು ನಾನು ತುಂಬ ಫಾಲೋ ಮಾಡ್ತಿದ್ದೆ ಮುಂಚೆ. ನನ್ನ ಮುಖ ಹಿಂಗಾಗಿದೆ, ನಾನು ದಪ್ಪ ಆಗಿದ್ದೀನಿ, ಕೈ ದಪ್ಪ ಆಗೈತೆ, ಹೊಟ್ಟೆ ದಪ್ಪ, ಏನೇ ಏನೇ ಪ್ರತಿಯೊಂದು ವಿಷಯ ಆಗಿರ್ಬೋದು, ನನ್ನ ಸೆಲ್ಫ್ ಮೋಟಿವೇಶನ್ ಬಂದು ತುಂಬಾ ಮೇಜರ್ ರೋಲ್ ಪ್ಲೇ ಮಾಡುತ್ತೆ. ಅದು ನನಗೆ ಇವಾಗ ಡಿಫ್ರೆನ್ಸ್ ಗೊತ್ತಾಯಿತು. ಮುಂಚೆ ನಾನು ಮಾಡ್ತಿದ್ದೆ, ಬಟ್ ಆದರೆ ಅವಾಗ ನಾನು ಚೆನ್ನಾಗಿ ಮೇಂಟೈನ್ ಮಾಡ್ಕೋತಿದ್ದೆ. ಏನೇ ವಿಷಯ ಆಗಿರಲಿ, ನಾನು ನೋಡೋಕ್ಕಾಗಿರಲಿ ಅಥವಾ ರೆಡಿ ಆಗೋದಾಗಿರಲಿ, ಏನೇ ಏನೇ ವಿಷಯ ಆಗಿದ್ರೂ ಕೂಡ ಅಷ್ಟೇ, ನನಗೇನಾದರೂ ಬೇಜಾರಾದಾಗ ಎಲ್ಲನೂ ಕೂಡ ನಾನು ನನ್ನನ್ನು ನಾನು ಮಾತಾಡ್ಕೋತಿದ್ದೆ ಜಾಸ್ತಿ. ಬಟ್ ಆದರೆ ನಂಗೆ ಅದು ನೋಟಿಸ್ ಆಗಿರಲಿಲ್ಲ. ಆವಾಗ ನಾನು ಹಿಂಗೆ ಮಾಡ್ತಿದ್ದೆ ಅಂತ ನನ್ನ ತಲೆಯಲ್ಲಿ ಒಳ್ದಿರಲಿಲ್ಲ. ಆಮೇಲೆ ನಾನು ಇಲ್ಲಿ ಬಂದಮೇಲೆ ಏನೋ ಮಿಸ್ಸಿಂಗು ಏನೋ ಮಿಸ್ಸಿಂಗ್ ಅಂತ ಹೇಳಿದಾಗ ನಾನು ಆ ಥರ ಮಾಡ್ತಿದ್ದೆ. ನಾನು ನಿಜ ನಾನು ಹತ್ಕೊಂಡಾಗೂ ಕೂಡ ಅಷ್ಟೇ ಕನ್ನಡಿನ ನೋಡಿ ಅಳ್ತಿದ್ದೆ, ಕನ್ನಡಿನ ನೋಡ್ಕೋತಾ ಇದ್ದೆ. ಅಳ್ಬೇಡ ಗಾನವಿ, ಸುಮ್ಮನೆ ಇರು ಅಂತ ನಾನೇ ಸಮಾಧಾನ. ನಾನು ಸೀರಿಯಸ್ಸಾಗಿ ಹೇಳ್ತಾ ಇರೋದು, ವೀಡಿಯೋ ಸೇಕಾಗಿ ಮಾತ್ರ ನಾನು ಖಂಡಿತವಾಗ್ಲೂ ಹೇಳ್ತಿಲ್ಲ. ನಾನು ಈ ರೀತಿ ಮಾಡ್ತಿದ್ದೆ ಮುಂಚೆ ನಾನು. ಆಗ ನಮಗೆ ಎಷ್ಟು ಬೇಗ ಸಮಾಧಾನ ಸಿಗುತ್ತೆ ಅಂದರೆ ತುಂಬ ಅಂದರೆ ತುಂಬ ಬೇಗ ಸಮಾಧಾನ ಸಿಗುತ್ತೆ. ಆ್ಯಂಡ್ ಈಗ ಫೈನಲಿ ನಾನು ಇಲ್ಲೂ ಕೂಡ ಮಿರರ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನನಗೆ ಒಂದು ಮೋಟಿವೇಶನ್ ಅಂತಂದರೆ my self ಅಂತ ಅಂತ ಅನಿಸುತ್ತೆ. ರೀಸೆಂಟಾಗಿ ಬಿಗ್ ಬಾಸಲ್ಲೂ ಕೂಡ ನೀವು ನೋಡಿರ್ತೀರ, ಗಮನಿಸಿರ್ತೀರ ಅನ್ಕೋತೀನಿ, ಸೆಲ್ಫ್ ಲವ್ ಥರ ಒಂದು ಮಿರರ್ ಜೊತೆ ಮಾತಾಡಿಸ್ತಾರಲ್ಲ, ಆಗ ಸೀರಿಯಸ್ಸಾಗಿ ನನಗೆ ನೆನಪು ಬಂದಿದ್ದು ನಾನೇನೆ. ನಾನು ಹಿಂಗೆ ಮಾಡ್ತಿದ್ದೆ, ನಾನು ಖಂಡಿತ ನಾನು ನಿಜ ನಾನು ಹೇಳ್ತಿರೋದು, ನಾನು ಹಂಗೆ ಮಾಡ್ತಿದ್ದೆ. ನೀವು ಬೇಕಾದರೆ ನೀವು ಈ ರೀತಿ ಮಾತಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಂತ ಹೇಳಿ. ಬಟ್ ಆದರೆ ಅದಕ್ಕೆ ಸ್ವಲ್ಪ ಅಡಿಕ್ಟ್ ಆಗಬೇಕಾಗುತ್ತೆ. One two to three weeks ನೀವು ಕಂಪ್ಲೀಟಾಗಿ ಅದರಲ್ಲಿ ಇನ್ವಾಲ್ವ್ ಆಗಿ ಅದಕ್ಕೆ ಅಂತ ಒಂದು ಸ್ವಲ್ಪ ಟೈಮ್ ಕೊಟ್ಟು ನೀವು ಮಾಡಬೇಕಾಗುತ್ತೆ. ಆ್ಯಂಡ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕತ್ತೆ. ನೀವು ಇದನ್ನು ಟ್ರೈ ಮಾಡಿ. ಸೆಲ್ಫಲ್ಲಿ ಮಾತಾಡ್ಕೊಳ್ಳೋದು ತುಂಬಾ ಚೆನ್ನಾಗಿ ಅನಿಸುತ್ತೆ.
ಅದು
ಇದರಲ್ಲಿ ನಾನು ಯಾವುದೇ ರೀತಿಯಾದಂಥ ಮೇಕಪ್ ಡೀಟೇಲ್ಸ್ ಆಗಿರ್ಬೋದು ಏನೂ ಕೊಟ್ಟಿಲ್ಲ. ರ್ಯಾಂಡಮಾಗಿ ನಾನು ರೆಡಿ ಆಗಿದ್ದೀನಿ ಅಷ್ಟೇನೆ. ಈ ಇಯರಿಂಗ್ಸ್ ನಾನು ಕಮರ್ಷಿಯಲ್ ಸ್ಟ್ರೀಟ್ ಶಾಪಿಂಗ್ ಹೋಗಿದ್ದಾಗ ತಗೊಂಡಿದ್ದಿದ್ದು, ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಕ್ಕೊಂಡೆ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ನಂಗೆ ಖುಷಿ ಆಯಿತು ಆ್ಯಕ್ಚುಲಿ. ನಾನು ಯಾಕಂತಂದರೆ ಇಯರಿಂಗ್ಸ್ ಎಲ್ಲ ಏನು ಚೇಂಜ್ ಮಾಡಲ್ಲ ನಾನು, ಒಂದು ಹಾಕ್ಕೊಂಡಂದರೆ ಫಿನಿಶ್, ಅದು ಅದರಲ್ಲೇ ಫಿಟ್ ಆಗಿಬಿಡ್ತೀನಿ. ಪದೇ ಪದೇ ಚೇಂಜ್ ಮಾಡೋಷ್ಟಂತೂ ಖಂಡಿತ ನಂಗೆ ಪೇಷನ್ಸ್ ಇಲ್ಲ. ಇನ್ನೊಂದು ಪೇರ್ ತೊಗೋಬೇಕು ಅಂತಿದ್ದೀನಿ ಗೋಲ್ಡಲ್ಲೇ, ನೋಡೋಣ ಅದಕ್ಕೆ ಯಾವಾಗ ಟೈಮ್ ಬರುತ್ತೆ ಅಂತ ಹೇಳ್ಬಿಟ್ಟು.
ಈಗ ಆಚೆ ಹೋಗಿ ಬರೋಣ ಅಂತ ಹೊರಡ್ತಾ ಇದ್ದೀವಿ. ಏನಿಲ್ಲ, ಸಿಂಪಲಾಗಿ ಒಂದು ಬ್ಯಾಗ್ ತೊಗೊಂಡಿದ್ದೀನಿ. ಆ್ಯಂಡ್ ಆ್ಯಸ್ ಯೂಶ್ವಲ್ ರೆಡಿಯಾಗಿ. ಆ್ಯಂಡ್ ಸ್ಪೆಷಲ್ ಏನು ಅಂದರೆ ಇಯರಿಂಗ್ಸ್ ಚೇಂಜ್ ಮಾಡ್ಕೊಂಡಿದ್ದೀನಿ. ತುಂಬ ದಿವಸ ಆಗಿತ್ತು, ಲಾಸ್ಟ್ ಇಯರ್ ನನ್ನ ಬರ್ಡೇಲಿ ಚೇಂಜ್ ಮಾಡ್ಕೊಂಡಿದ್ದು ಅನಿಸುತ್ತೆ ಈ ಥರ ಎರಡೂ ಕಡೆ. ಆ್ಯಂಡ್ ಈಗ ಚೇಂಜ್ ಮಾಡ್ಕೊಂಡಿದ್ದೀನಿ. ಸ್ಲಿಪ್ಪರ್ಸ್ ಎಲ್ಲ ಕ್ಯಾಶುವಲ್ ಸ್ಲಿಪ್ಪರ್ಸ್ ಏನೇ ಎಲ್ಲ ಕೂಡ ಝೂಡಿಯೋಯಿಂದನೇ ತೊಗೊಂಡಿರೋದು. ನಂಗೆ ತುಂಬ ಇಷ್ಟ ಆಯಿತು ಈ ಚಪ್ಪಲಿ. ಹೇಗೆ ಕಾಣಿಸ್ತಿದ್ದೀನಿ ಅಂತ ನೀವು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ಓಕೆ?
ಪುಳಿಯೋಗರೆ ಕೊಟ್ಟವ್ರು ನಿನ್ನ ಫೇವ್ರೇಟ್.
ಎಲ್ಲಿ ಹೋದ್ರೆ ಕ್ಲೀನಾಗಿ ಹಾಕೊಳ್ತೀನಿ. ಅಷ್ಟೇ ಜ್ಯೂಸ್ ಕುಡಿತೀಯಾ? ನಡಿ, ಒಂದ್ ಕುಡಿಯೋಣ ನಡಿಯಾ.
ನಾವು ಮೂರು ಜನನೇ ಆಚೆ ಎಲ್ಲ ಸುತ್ತಾಡ್ಕೊಂಬರೋಣ, ಬಾಬಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂಥೇಳಿ ಟೈಮ್ ಆಗೋಗ್ಬಿಟ್ಟಿತ್ತು. ಹೋಗಿ ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿತ್ತು. ನಾವು ಆಚೆ ಕಡೆನೇ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಆ್ಯಂಡ್ ಶುಕಿ ಅಂತೂ ಕಬ್ಬಿನ ಜ್ಯೂಸ್ ಯಾವತ್ತೂ ಕುಡ್ದಿರಲಿಲ್ಲ ನಾನು, ತುಂಬ ವರ್ಷ ಆಗಿತ್ತು. ನಂಗೆ ಕಬ್ಬಿನ ಜ್ಯೂಸ್ ಅಂದಿದ ತಕ್ಷಣ ನಮ್ಮ ಡ್ಯಾಡಿ ಬಂದು, ನಾನು ಯು ಕೆ ಜಿರೋ ಯು ಕೆ ಜಿಯಲ್ಲಿದ್ದಾಗ ಸ್ಕೂಲಿಂದ ಬರಬೇಕಾದ್ರೆ ನಾವು ಬೇರೆ ಊರಲ್ಲಿದ್ವಿ, ನಮ್ಮ ಡ್ಯಾಡಿಯವ್ರ ಊರಲ್ಲಿದ್ವಿ ಮುಂಚೆ. ಅವಾಗ ಅಲ್ಲೊಂದು ಕಾರ್ನರಲ್ಲಿ ಒಂದು ಕಬ್ಬಿನ ಜ್ಯೂಸ್ ಅಂಗಡಿ ಇತ್ತು. ಯಾವಾಗಲೂ ನನಗೆ ಕೊಡಿಸ್ತಿದ್ರು. ನಂಗೆ ಇನ್ನೂ ಚೆನ್ನಾಗಿ ನೆನಪಿದೆ ಅದು. ನನ್ಗೆ ಅದು ನೆನಪು ಬರುತ್ತೆ. ಕಬ್ಬಿನ ಜ್ಯೂಸ್ ಅಂದಿದ ತಕ್ಷಣ ನಮ್ಮ ಡ್ಯಾಡಿ ಕೊಡಿಸ್ತಾ ಇದ್ದಿದ್ದೆ ನನಗೆ ನೆನಪು ಬರುತ್ತೆ. ಅದೊಂದು ಸ್ಮಾಲ್ ಮೆಮೊರಿ ಅಷ್ಟೇನೆ. ಬಟ್ ಆದರೆ ಮಿಸ್ ಮಾಡ್ಕೋತೀನಿ ಖಂಡಿತವಾಗ್ಲೂ. ಆ್ಯಂಡ್ ಶುಕಿ ಅಂತೂ ಅದು ಯಾರೋ ದಾರೀಲಿ ಹೋಗ್ಬೇಕಾದ್ರೆ ಅವ್ರ ಗಂಡ ಹೆಂಡ್ತಿ ಜಗಳ ಆಡ್ಕೊಂಡು ಹೋಗ್ತಿದ್ರು. ನಾನು ಅದೇ ಟೈಮಲ್ಲಿ ಹೇಮಂತ್ ಅವ್ರಿಗೆ ಬೈತಾ ಇದ್ದೆ. ಬೈತಾಯಿದ್ರೆ ಅವರು ಜಗಳ, ನೀವು ಜಗಳ, ನೀವು ಜಗಳ, ಅವರು ಜಗಳ. ಮನೆ ನಾವು ಜಗಳ ಆಡ್ತಾಯಿಲ್ಲ ಮನೆ, ಹೇಳ್ತಾ ಇರೋದು ಪಪ್ಪಗ ಕೇಳಿಸಲ್ಲಲ್ಲ ಗಾಡಿ ಒಳಗಡೆ ಹೋಗ್ಬೇಕಾದ್ರೆ, ಅದಕ್ಕೆ ಹೇಳ್ತಾ ಇರೋದು ಅಂತಂದರೆ ಅವಳು ಇಕ್ಕೊಂಡು ಇಲ್ಲ ಜಗಳ ಜಗಳ ಅಂತ ಹೇಳ್ತಾಳೆ. ಅವಳಿಗೆ ನೀಟಾಗೆಲ್ಲ ಗೊತ್ತಾಗತ್ತೀಗ.
ಮತ್ತೆ ಇವಾಗ ಮನೆಗೆ ಬಂದ್ರಿ, ಫೋರ್ ತರ್ಟಿ ಆಗಿದೆ ಟೈಮು. ದೀಪ್ತಿ ಕರ್ಲ್ಸ್ ಎಲ್ಲ ಮಾಡಿ ಕಳಿಸ್ಲು, ಚೆನ್ನಾಗಿರುತ್ತೆ ಅಂಥೇಳಿ. ಚೆನ್ನಾಗೇನೋ ಕಾಣಿಸ್ತಿದೆ.
ನಮ್ಮ ಮುನ್ನಿನ ಮಲಗಿಸ್ಬೇಕು ಇವಾಗ. ಹೇಗೆ ಅನ್ನಿಸ್ತು ಮಿರರ್ ಅಂತ ನೀವು ನನಗೆ ಹೇಳಿ. ನನಗಂತೂ ಸಿಕ್ಕಾಪಟ್ಟೆನೇ ಖುಷಿ ಆಗ್ತದೆ. ಆಲ್ಮೋಸ್ಟ್ ನನ್ನ ಮದುವೆ ಆದಾಗ್ಲಿಂದ ಹಾಕ್ಸ್ಕೋಬೇಕು ಅಂತಿದ್ದಿದ್ದು, ಬಟ್ ಕಂಪ್ಲೀಟ್ಲಿ ಸ್ಯಾಟಿಸ್ಫೈಡ್. ಈಗ ಅವಳನ್ನ ಫಸ್ಟು ಮಲಗಿಸ್ಬೇಕು ತಾನೇ ಚಿನ್ನಿ? ನೋಡಿ, ಮಮ್ಮಗ ವಿಶ್ ಮಾಡ್ದೆ ಹ್ಯಾಪಿ ಬರ್ಡೇ ಮಮ್ಮ ಅಂತ. ಹ್ಯಾಪಿ ಟು you ಮಮ್ಮ ಅಂತ ಹೇಳು. ಹೇಳು ಮಗಳೇ ಮಮ್ಮದು. Thank you Bangari.
ಏಯ್, ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು.
ಮಮ್ಮ ಬರ್ಡೇಗಾ? ಹ್ಯಾಪಿ ಹ್ಯಾಪಿ ಮಮ್ಮ ಅದು.
ಆಟ ಎಲ್ಲ ಮಾಡಿದ್ದಾರೆ ಗಾಯ್ಸ್ ಇವರು.
ತಿನ್ನಂಗಿಲ್ಲ ಚಿನ್ನಿ.
ಇದೆಲ್ಲ ಆರ್ಟ್ ಮಾಡೋದು ನಾನು ಹೇಳ್ಕೊಟ್ಟೆ. ಆಕ್ಚುಲಿ ಅಷ್ಟು ಐಡಿಯಾ ಇಲ್ಲ ಈ ಪೆಕ್ರೌಂಡೇಸ್ಕ.
ಹ್ಮ್
ಚೆನ್ನಾಯ್ತಾ? ಡುಗು ಚೆನ್ನಾಯ್ತಾ?
ನೈಸ್.
ನೀವ್ ಎಗ್ ತಿನ್ನಲ್ಲ ಅಂತ ಎಷ್ಟು ಕ್ರಿಯೇಟಿವ್ ಆಗಿ ಮಾಡೋರು ನೋಡು.
ಎತ್ಕೋ ಎತ್ಕೋ. Thank you, thank you. Eggless cake ಅಲ್ಲಿ ಇತ್ತು.
ಹೌದಾ?
ಪರವಾಗಿಲ್ಲ, ಖುಷಿ ಆಯ್ತು. Happy birthday to you.
It's dedicated work.
Photo ತೆಗಿಯ ಒಂದು, ಫೋಟೋ ತೆಗಿಯ ಒಂದು.
Integrated video ಬೇಕಾಗಿತ್ತ ನಿಂಗೆ? ಅದಕ್ಕೆ ಹೇಳಿ, ಇಂಟಿಗ್ರೇಟೆಡ್ ಬೇಕಾಗಿತ್ತ? Dedicated is happy.
Dedicated is happy. ಹಾಗೆ ಫೋಟೋ ಹಿಡಿಯ ಬೇಗ.
Snap.
ಕೇಕ್ಗೆ ಎಗ್ ಹಾಕಿರ್ತಾರೆ, ನನಗೆ ಬೇಡ ಅಂತ ಹೇಳಿದ್ದೆ. ಹಂಗಾಗಿ ಅವಳು ನಂಗೆ ಸ್ಪೆಷಲಾಗಿ ಜೆಲಿ ಕೇಕ್ನ ಮಾಡಿದ್ಲು.
ದೀಪ್ತಿ ಬಂದ್ಬಿಟ್ಟು ಜೆಲಿ ಕೇಕ್ ಥರ ಫ್ರೂಟ್ಸ್ ಎಲ್ಲ ಇಟ್ಟು ಮಾಡಿದ್ದಾಳೆ. ನಂಗೆ ತುಂಬ ಖುಷಿ ಆಯಿತು. Thank you. ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ ಈ ಥರ ಕ್ರಿಯೇಟಿವ್ ಆಗಿ ಮಾಡಿದ್ದಿದ್ದು. ನಂದು ಮತ್ತು ಸರ್ವೇಶಂದು ಒಂದೇ ದಿವಸ ಬರ್ಡೇ, ಓಕೆನಾ? ನಾನು ಹುಟ್ಟಿದ ಹಾಸ್ಪಿಟ್ಲಲ್ಲೇ ಅವನು ಹುಟ್ಟಿರೋದು. ಅದು ಒಂದು ಸರ್ಪ್ರೈಸ್. ನಮ್ಮ ಆ ಸರ್ಪ್ರೈಸ್ ಅಲ್ಲ, ಒಂದು ಕೋಇನ್ಸಿಡೆಂಟ್ ಥರ, ಓಕೆನಾ? ತುಂಬ ಖುಷಿ ಆಯಿತು. ನಾನು ಚಿಕ್ಕವಳಿರ್ಬೇಕಾದ್ರೆ ಅವನು, ಅಯ್ಯೋ ನಾನು ಸರ್ವೇಶ್ನು ಒಂದೇ ಹಾಸ್ಪಿಟ್ಲ್ ಗೊತ್ತಾ, ಅಂದರೆ ಪಾಪು ಒಂದೇ ಹಾಸ್ಪಿಟ್ಲು, ನಾವು ಬೇರೆ ಬೇರೆ ದಿವಸನೂ ಅಲ್ಲ, ಸೇಮ್ ದಿವಸ ಸೇಮ್ ಹಾಸ್ಪಿಟ್ಲು ಅಂತೆಲ್ಲ ತುಂಬಾ ಸರ್ಪ್ರೈಸ್ ಪಡ್ತಿದ್ದೆ ನಾನು. ತುಂಬ ಖುಷಿ ಆಗ್ತಾಯಿತ್ತು ಅವಾಗ. ಅದೊಂಥರ ಯಾ ಅಫ್ಕೋರ್ಸ್ ಚಿಕ್ಕವ್ರು ಇರಬೇಕಾದ್ರೆ ಸೇಮ್ ಸೇಮ್ ಅಂತ ಹೇಳ್ಬಿಟ್ಟೆಲ್ಲ ಖುಷಿ ಪಡ್ತಾರಲ್ಲ, ಹಾಗೇನೆ ನಾನೂ. ನಮ್ಮ ಚಿನ್ನಿ ಅಂತೂ ನಂದು ಹ್ಯಾಪಿ ಹ್ಯಾಪಿ ನಂದು ಹ್ಯಾಪಿ, ಬೆಲ್ಲ ಹೋಗು ನಿಂದು ಬರ್ಡೇ ಅಲ್ಲ ಅಂತ ಹೇಳ್ಬಿಟ್ಟು ನಾನು ಎಬ್ಬರಿಸ್ತಾಯಿದ್ರೆ, ಇಲ್ಲ ಮಮ್ಮ ನಂದು ಬರ್ಡೇ ಹ್ಯಾಪಿ ಹ್ಯಾಪಿ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ಲು ಅವಳು. ಅವಳಿಗೇನೋ ಈ ಹ್ಯಾಪಿ ಹ್ಯಾಪಿ ಅನ್ನೋದೇ ಒಂದು ದೊಡ್ಡ ಇದಾಗ್ಬಿಟ್ಟಿದೆ ಅವಳಿಗೆ. ಯಾವಾಗಲೂ ಒಂದು ಕೇಕ್ ತಗೊಟ್ರು ಅಷ್ಟೇನೆ ಅವಳಿಗೆ ಕ್ಯಾಂಡಲ್ ಇಕ್ಕಿ ಊದಿಸಿ ನಾನು ಕಟ್ ಮಾಡಬೇಕು, ಹ್ಯಾಪಿ ಹ್ಯಾಪಿ ವಿಶ್ ಮಾಡಬೇಕು ಅಂತೆಲ್ಲ ಹೇಳ್ತಾಳೆ ಅವಳು.
ಹಾ, happy birthday, happy birthday ಅಮ್ಮ.
ಹ್ಞೂ ಸರಿ, ಅಚ್ಚನಾ?
ಹ್ಮ್
ಹಾಂ.
ಬಡ್ ಅನ್ಬೇಕು ನೋಡಿ ಇವಾಗ.
Happy birthday to you, happy birthday to you, happy birthday to you.
Day to you, happy birthday to you, happy birthday to you.
Happy birthday Sarvesh, happy birthday to you.
Thank you, thank you, thank you.
ಏ ಉಪ್ಪು ಕೊಡ್ದು.
ಚಿನಿ, ಅಣ್ಣದೈತ್ ನೋಡಲ್ಲಿ, ಅಣ್ಣದೈತ್ ನೋಡ್ ನೋಡ್ ನೋಡ್.
ಆದ್ರೂ ಬಿಡು ಮನೆ. ಅವನೇ.
ಅವಳಿಗೆ ಟೆನ್ಷನ್ ಆತೈತಿ ಪಾಪ.
ಒಂದೇ ಸ್ಪೂನ್ ತಂದೇನೆ.
Thank you ಬಂಗಾರಿ.
ಒಂದೆರಡು ಎತ್ಕೊಂಬ, ಪರವಾಗಿಲ್ಲ.
ಏ ಇಲ್ಲ, ತಿನ್ಸ.
ಇನ್ನೊಂದ್ ಕೊಡೇನ ಅಂಕ?
ಏ ನೀನ್ ತೆಗಿಕ್ ಹೋಗ್ ತಿನ್ಸೆ.
ಬಾಕ ರಶ್ಮಿ ಅಕ್ಕ.
ಏನ ಕೈಯೆಲ್ಲ ಗುಬ್ಬು.
ಏ ಹೋಗ ಹೋಗೆ,
ಅದೇನೋ ಬಯಲಿಂಗ್ ಇಚ್ಕೊಂಡ್ಬಿಡ.
ಹೋಗೆ ಹೋಗೆ ಅಂತ ನಿಂತಾನೆ, ಹೋಗು.
ಅಪ್ಪ, ನಿನ್ ಮಗಳ್ ನೋಡಿಲ್ಲಿ. ರಾಮ ರಾಮ.
ಏಯ್, ಅದ್ ಬಟ್ಟೆ ಎಲ್ಲ ಹಂಗೆ ಇಕ್ಕೊಂಡೈತೆ, ಅದು ಹೊಸ ಬಟ್ಟೆ ಬೇರೆ.
ಏ ಒಡೆ ಬಾ. ಏ ಬರ್ಡೇ ಚಲೋ
ಹ್ಮ್ ಆಮೇಲೆ
ಅಷ್ಟೇ.
ತಗೋ ಸರ್ವೇಶ್.
ಹೋಗು ಹೋಗೆ.
ನೋಡಿ,
ಚೆನ್ನಾಗೈತಾ? ಗುಳು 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 ಅಂತ.
ಆದರೂ
ಆದ್ರೂ ಇದೊಂಥರ ಸ್ಪೆಷಲ್ ಆಕ್ಚುಲಿ.
ಫುಲ್ ಜಲ್ಲಿ ಮಾತ್ರ ಇಕ್ಕ.
ಜಲ್ಲಿ ತಿಂತ.
ನಾನೇ ನಾನೇ ಸ್ಪೆಷಲ್ ಮಾಡಿದ್ದು.
ನೈಸ್.
Happy birthday.
ಅಮ್ಮ ಜಲ್ದಿ ಬಾ.
Happy birthday.
Thank you.
Hubli ಅವರು.
ಎತ್ಕೊಂಬೇಕಾ? ಏ ಇರೋ ನಿಮಿಷ.
ನಮ್ಮ ಶುಕ್ಕಿಗೆ ಜಲ್ಲಿ ಹಬ್ಬ ಇವತ್ತು.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye bye, lots of love already.